ನಾನು ನಮ್ಮನೆಯಿಂದ ಕೊಲ್ಲೂರಿಗೆ ಒಂದು ರೂಪಾಯಿ ಇಲ್ಲದೆ ಟ್ರಾವೆಲ್ ಮಾಡ್ತೆ. ನಾನು ಹೆಂಗೆ ಹೋತೆ ಅದನ್ನೆಲ್ಲ ನಿಮಗೆ ತೋರಿಸ್ತೆ ಬನ್ನಿ. ಇಲ್ಲಿಂದ ಸುಮಾರು ಒಂದು ಕೊಲ್ಲೂರಿಗೆ ಮೂವತ್ತು ಕಿಲೋಮೀಟ್ರ್ ಹತ್ತಿರ ಹತ್ತು ಬನ್ನಿ ಹಪ್ಪ. ಅದು ನಮ್ಮನೆ ರೋಡ್. ಇಲ್ಲಿಂದ ನಡ್ಕೊಂಡು ಹಬ್ಬಕ್ಕೆ ಶುರು ಮಾಡ್ತೆ. ಫುಲ್ ವಿಡಿಯೋ ಮಾಡೋದಿಲ್ಲ, ಎಂತಕ್ಕಂದರೆ ಸುಮಾರು ಹೊತ್ತತ್ತಲ್ಲ, ಇಲ್ಲಿಂದ ಮೂವತ್ತು ಕಿಲೋಮೀಟ್ರ್ ಹತ್ತಿರ ಹತ್ತೋದಕ್ಕೆ ಸ್ವಲ್ಪ ವೀಡಿಯೋ ಕಟ್ ಕಟ್ ಮಾಡ್ತೆ. ಗಾಡಿ ಎಲ್ಲ ಬರ್ತತ್ತು, ಯಾರೆಲ್ಲಾದ್ರೂ ಹೋಗು ಇಬ್ಬಿಬ್ರು ಇಬ್ಬಿಬ್ರು ಇದ್ರು, ಅವ್ರು ನನ್ನನ್ನೆಲ್ಲ ಹೊಸ್ಕೊಂಡು ಹೋದ್ರು. ಅದು ಫಸ್ಟ್ ಟೈಮ್ ಈ ಥರ ವೀಡಿಯೋ ಮಾಡಿದ್ರು. ಎಲ್ಲರೂ ತಿರುಗಿ ತಿರುಗಿ ಕೊಂಡ್ಕೊಂಡು ಹೋಗ್ತಿದ್ರು, ಏನು ಒಂಥರ ಅನಿಸ್ತಿತ್ತು. ನನಗೆ ಇವರೊಬ್ಬರು ಸಿಕ್ಕರು, ಇವ್ರು ದುಡ್ಡು ಬೇಕಾಕೆ ಅಂತಿದ್ರು ಅಲ್ಲಿ ಅಪ್ಪಕ್ಕೆ. ಈಗ ನಂಗೊಬ್ರು ಡ್ರಾಪ್ ಕೊಟ್ರಲ್ಲ, ಅವ್ರು ಅತ್ಲ ಬದಿಗೆ ಹೋತ್ರ ಅವ್ರು, ಅಂದರೆ ಕುಂದಾಪುರ ಸೈಡ್. ನಾನೀಗ ಬೈಂದೂರು ಸೈಡ್ ಹೋಯ್ಕು, ಅದಕ್ಕೆ ನನ್ನ ಅಲ್ಲಿ ಅಂಬಗ್ಲಾಗೆ ಇಳಿಸಿ ಕಾರು. ಡ್ರಾಪ್ ಕೊಡ್ತೀರಾ? ಹಾಂ ಹಾಂ, ಒಬ್ರತ್ರ ಹೆಂಗೋ ಧೈರ್ಯ ಮಾಡಿ ಕೇಂಡೆ, ಆದ್ರೆ ಅವರು ಇಲ್ಲೇ ಎಲ್ಲ ಹೋತ್ರ ಅವ್ರು. ಹಲೋ ಡ್ರಾಪ್ ಡ್ರಾಪ್,
ಎಲ್ಲಿಗೆ?
ನೀವು ಎಲ್ಲಿ ತನಕ ಹೋತ್ರಿ?
ಉಪ್ಪನ್ ದೇವಸ್ಥಾನ.
ಅಲ್ಲಿವರೆ ಬಿಡಿ, thanks. ಬೈಕ್ಕಿಂತ ಜಾಸ್ತಿ ಕಾರೇ ಹೋತಿತ್ತು, ಆದ್ರೆ ನಂಗೆ ಕಾರಾಗ ಒಪ್ಪಿಗೆ ಹೆದ್ರಿಕೆ ಎಲ್ಲರೂ ಎತ್ತೈಕೊಂಡು ಎಲ್ಲಿಗಾರು ಆರೆ ಅಂದೇಳಿ. ಕಾಂಬ ಓ ಅಲ್ಲೊಂದು ದೂರದಿಂದ ಬೈಕ್ ಬರ್ತಿತ್ತು, ಕಾಂಬ ಅಡ್ಡಕ್ವ ನಿಲ್ಸ್ರೆ ಅಡ್ಡಿಲ್ಲ. ಅದು ಅವ್ರ ಹತ್ರ ಎಲ್ಲ ಲಾರಿ ಎಲ್ಲ ಬರ್ತಿತ್ತಪ್ಪ. ನಿಲ್ಸತ್ರ ನಿಲ್ಸ್ಬಹುದು ಗೊತ್ತಿಲ್ಲ ಕಾಂಬ.
ಎಲ್ಲಿಗೆ?
ಅಣ್ಣ ನೀವು ಎಲ್ಲಿಗೆ ಹೋದ್ರಿ?
ಬೈಂದೂರು ಬೈಂದೂರು.
ನನ್ನ ಎಡ್ತ್ರಿವರೆಗೂ ಬಿಡಿನಿ, ಬೇಡ ನಾನು ಇಳಿತೆ.
ಆಯ್ತು ಆಯ್ತು.
Thanks ಅಣ್ಣ, ಇವರೇ ಕಾಣಿ ನನಗೆ ಡ್ರಾಪ್ ಕೊಟ್ಟದ್ದು. ನಾನಂತೂ ಎತ್ರಿಗೆ ಬಂದೆ ಈಗ. ಅವರೊಬ್ಬರು ಪಾಪ ಯಾವುದೋ ಅಣ್ಣ ನಂಗೆ ಡ್ರಾಪ್ ಕೊಟ್ಟರು. ಇಲ್ಲಿಂದ ಈಗ ಅಡ್ಡ ಕುಕ್ ಸ್ಟಾರ್ಟ್ ಮಾಡುವ, ಯಾವ್ದಾದ್ರು ಬೈಕ್ ಬರ್ತತ್ತ ಕಾಂಬ. ಎಲ್ಲೊಬ್ರು ಅಂಕಲ್ ಬರ್ತಿದ್ರು, ಡ್ರಾಪ್ ಕೊಡ್ತಾರೆ ಕಾಂಬ.
ಈಗ
ಎಲ್ಲಿಗೆ ಹೋದ್ರಿ?
ಈಗ ಎಲ್ಲಿ ಹೋಗಿರ?
ನನಗೆ ನೀವೆಲ್ಲರಿಗೂ ಹೋದ್ರಿ, ಎಲ್ಲರೂ ಬಿಡಿ. ಡ್ರಾಪ್ ಕೊಟ್ಟಿದ್ದಕ್ಕೆ thank you so much. ಮತ್ತೆ ನಂಗೆ ಡ್ರಾಪ್ ಕೊಡ್ತೀರಾ? ಡ್ರಾಪ್ ಕೊಡೋಕೆ ಸೀಟೇ ಇಲ್ಲ ಹಿಂದೆ.
ನಾನು ಈಗ ಒಂದು ರೋಡ ನಡ್ಕೋತಿದ್ದೆ, ಒಂದೇ ಒಂದು ಹುಳ ಇಲ್ಲ ಇಲ್ಲೇ, ಅಂದರೆ ಜನ ಇಲ್ಲ. ಆರದೆಂಥದೋ ಹುಳ ಕೀ ಅಂದೇಳಿ ಕೂಗುತ್ತಪ್ಪ. ಅದ್ರ ಸೌಂಡೇ ಒಂಥರ ಹೆದರಿಕೆ. ನಂಗೆ ನಡೆದು ನಡೆದು ಸಾಕಾಯ್ತು. ಎಲ್ಲಿ ಸದ್ಯಕ್ಕೆ ಬೈಕ್ ಸಿಕ್ಕೋ ಥರನೇ ಇಲ್ಲ. ಅದು ಇಲ್ಲ ಅಂತಂದರೆ ಹಿಂಗೆ ಕ್ರಾಸ್ ಕ್ರಾಸ್ ಅಲ್ಲ, ಅಷ್ಟೊತ್ತಿಗೆ ಪಟ್ಟ ಬೈಕ್ ಬಂದರೆ ಹಿಂಗೆ ಅಡ್ಡಕ್ಕರೊಳಗೆ ಅವರು ಹೋಯ ಇರುತ್ತೆ. ಅಲ್ಲಿವರೆಗೆ ಡ್ರಾಪ್ ಮಾಡ್ತೀರಾ? ನೀವೆಲ್ಲರಿಗೂ ಆತ್ರಿ?
ಇಲ್ಲೇ.
ಹಾಂ, ನೀವೆಲ್ಲರಿಗೂ ಆತ್ರಿ, ಅಲ್ಲಿ ತನಕ ಬಿಡಿ. ಡ್ರಾಪ್ ಕೊಟ್ಟದಕ್ಕೆ thank you. ನನ್ನ ಹೆಸರು ಫೆಮಿನಾ. ಬತ್ತೆ ಎಂತದ ಹೇಳಿ, ನಡುವತ್ತಿಗೆ ಇಷ್ಟಿಷ್ಟು ದುಡ್ಡು ದೊಂಗೆಲ್ಲ ಹಾಯ್ಕ ಬಪ್ಪಕ್ಕೆ ಆಗ ಇದು ನಕ್ಕ ನಡ್ದ ಇಲ್ಲ ಕ್ಯಾಮ್ರಾ ಹಿಡ್ಕ ನಡ್ದ ಒಂದು ಗೊತ್ತಾಗ್ತಿಲ್ಲ. ಇಲ್ಲಿ ಕಾಣಿ, ಇಲ್ಲಿಬ್ರು ನಮ್ಮನೆ ತರ್ದಾರೆ, ಇಲ್ಲಿ ಮೈತಿದ್ರು. ನನ್ನಮ್ಮ ಮೊದಲೇ ಹೇಳಿ ಕಳಿಸಿಲ್ಲ, ಜಾಗ್ರತೆಯಿಂದ ಹೋಗಿ ಜಾಗ್ರತೆಯಿಂದ ಬಾ ಅಂತೇಳಿ. ಆರು ನನ್ನಮ್ಮ ಎಷ್ಟು ನಂಗೆ ಸಪೋರ್ಟ್ ಮಾಡ್ತಾರಂದರೆ ಎಲ್ಲದ್ರಾಗೂ, ಯಾವುದು ಅಂದರೆ ಯಾವುದನ್ನು ಬೇಡ, ಹಂಗೆ ಮಾಡಬೇಡ ಹಿಂಗೆ ಮಾಡಬೇಡ ಅಂತಿಲ್ಲ, ಎಲ್ಲದಕ್ಕೂ ಸಪೋರ್ಟಿವ್ ಆಗಿರ್ತಲು. ಸೇಮ್ ಫ್ರೆಂಡ್ಸ್ ಥರ ನಂಗೆ ಅವಳೇ ಫಸ್ಟ್ ಫ್ರೆಂಡ್ ಅಂದರೆ. ಮಾತಾಡ್ತಾ ಮಾತಾಡ್ತಾ ಇಲ್ಲೊಂದು ಗಾಡಿ ಅದೇ ಗೊತ್ತಾಗಲಿಲ್ಲ. ಈ ರೋಡ ಜಾಸ್ತಿ ಗಾಡಿ ತಿರ್ಗೋದೇ ಇಲ್ಲ. ವೀಡಿಯೋ ಮಾಡ್ತಾಗೆ ಹೀಗೆ ಮನೆಗೆ ನಮ್ಮ ಫ್ಯಾಮಿಲಿಯವರೆಲ್ಲ ಇರುವತ್ತಿಗೆ ವೀಡಿಯೋ ಮಾಡೋದು, ಹೀಗೆ ಹೊರಗೆ ಬಂದು ಬೇರೆ ಎದುರಿಗೆಲ್ಲ ವೀಡಿಯೋ ಮಾಡೋದು ನಾನು ಇದೇ ಫಸ್ಟ್. ಅದಕ್ಕೆ ಸ್ವಲ್ಪ ಹೆದರಿಕೆ. ಡ್ರಾಪ್ ಕೊಡ್ತೀರಿಯಾ? ನೀವೆಲ್ಲಿ ತನಕ ಹೋತ್ರಿ? ಡ್ರಾಪ್ ಕೊಟ್ಟದಕ್ಕೆ thank you. ನಾನು ಅನ್ಕೊಂಡಿದ್ದೆ ಆಗ ಅವರು ಅವರೊಬ್ರು ಹೇಳ್ಜಿತ್ತಲ್ಲ ಹೇಳ್ಸಾಕ್ರಲ್ಲ, ಅಲ್ಲಿಂದ ಜಾಸ್ತಿ ದೂರ ಇಲ್ಲ, ಇಲ್ಲೇ ಹತ್ತಿರ ಬಂತಂದೇಳಿ. ಹಾಂ, ಇನ್ನೂ ಸುಮಾರು ದೂರ ಇತ್ತು ಅಂಬ್ರಿ ಇವ್ರು ಹೇಳ್ರು, ಮತ್ತು ಸುಮಾರು ದೂರ ಇತ್ತು ಅಂದೇಳಿ. ಈಗ ಒಬ್ಬರು ನನಗೆ ಡ್ರಾಪ್ ಕೊಟ್ಟರಲ್ಲ, ಅದೇ ವೈಟ್ ಶರ್ಟ್ ಹಾಕೊಂಡಿದ್ರಲ್ಲ ಅವರು, ಅವ್ರು ಹೇಳುದು ಫಸ್ಟಿಗೆ, ನೀನು ಒಬ್ಬಳೇ ಬಂದಿದ್ಯಾ, ಇಲ್ಲೆಂತಕ್ಕೆ ಬಂದಿದ್ದೆ ಹಾಗೆ ಅನ್ಕ ಕೇಂದ್ರ. ಅದಕ್ಕೆ ನಾನು ಅದೇ ಇಲ್ಲ ಹೀಗೆ ವೀಡಿಯೋ ಮಾಡುವ ಅಂದೇಳಿ ಬಂದಿದ್ದೆ ಅಂದೇಳಿಕೆ. ಅವ್ರು ಸಮ ಹೆದರ್ಕೊಂಡಿರ, ಅದಕ್ಕಂದ್ರೆ ನಾನು ಮನೆ ಬಿಟ್ಟಿಗೆ ಬಂದಿದ್ದೆ ಅಂದೇಳಿ. ಅದಕ್ಕೆ ನಾನು ಅದೇ ಇಲ್ಲ ಇನ್ಸ್ಟಾಗ್ರಾಮಾಗ ಹೀಗೆ ವೀಡಿಯೋ ಮಾಡ್ತೆ, ಇದೇ ಚಾಲೆಂಜ್ ಅಂದೇಳಿಕೆ ಬಂದಿದೆ ಅಂತ ಹೇಳಿದೆ. ಹಾಂ ಹಾಂ ಸರಿ ಅಂದೇಳಿ ಆಮೇಲೆ ಅಡಿಲ್ಲ ನೀನು ಅಲ್ಲಿ ತನಕ ಡ್ರಾಪ್ ಮಾಡ್ತೆ ಅಂದೇಳಿ ಹೇಳ್ರು. ನಾನೀಗ ಸೀದಾ ಕೊಲ್ಲೂರು ಶಾಲೆ ಹತ್ರ ಇದ್ದೆ. ಈಗ ಟೈಮ್ ಕರೆಕ್ಟ್ ಹನ್ನೆರಡು ಗಂಟೆ ಆಯಿತು. ನಾನಿನ್ನೂ ಇಲ್ಲೇ ಇದ್ದೆ. ಹತ್ತು ಗಂಟೆಗೆ ಶುರು ಮಾಡೋದು ನನ್ನ ಜರ್ನಿ, ಇನ್ನೂ ಫಿನಿಶ್ ಮಾಡ್ಕಲ್ಲ. ನಾನು ಅಂದ್ಕೊಂಡೆ ಹನ್ನೊಂದುವರೆ ಹಾಗೆ ಕೊಲ್ಲೂರಿಗೆ ಹೋಗಿ ರೀಚ್ ಆಪಕ್ಕೆ ಆತ್ತಂದೇಳಿ. ಹಾಂ ರೀ, ಇದು ನನ್ನ ಹನ್ನೆರಡುವರೆಯರು ರೀಚ್ ಆತಿಲ್ಲ ಅನ್ಸುತ್ತೆ.
ನಿಲ್ಸ್ರು, ಬನ್ನಿ ಓಡುವ. ಎಲ್ಲಿ ತನಕ ಆತ್ರಿ?
ಮುಂದೆ ಕೊಲ್ಲೂರು.
ಹಾಂ ಹಾಂ ನನಗೆ ಡ್ರಾಪ್ ಕೊಟ್ಟದ್ದು ಇವರೇ.
ರಾಮಚಂದ್ರ.
ಇದು ಚುಟ್ಟಿ ಬೇರಂತ್ರು ಈ ದೇವಸ್ಥಾನಕ್ಕೆ. ಎಲ್ಲ ಕೊಲ್ಲೂರಿಗೆ ಹಾಪರ್ ಇದ್ರಲ್ಲ, ಇಲ್ಲಿಗೆ ಬಂದೇ ಹೊಯ್ಕಂಬ್ರು. ಅದೊಂದು ಮೊದಲಿನಿಂದ ನಡ್ಕೊ ಬಂದತ್ತಂಬ್ರು ಇದು. ಇಲ್ಲೆಲ್ಲ ಬಂದು ಮಕ್ಕಳು ಐತಿತ್ತಾರು, ಎಲ್ಲ ತೊಟ್ಲೆಲ್ಲ ಕಟ್ಟಿಗೆ ಹೋತ್ರಂಬ್ರು. ನಂಗೆ ಅದ್ರ ಬಗ್ಗೆ ಕರೆಕ್ಟ್ ಗೊತ್ತಿಲ್ಲ. ಆದ್ರೆ ಇಲ್ಲಿ ಕೋಳಿ ಎಲ್ಲ ಬಿಟ್ಟಿಗೆ ಹೋತ್ರಪ್ಪ. ನಾನು ಸುಮಾರು ಕೋಳಿ ಎಲ್ಲ ಕಂಡಿದೆ, ಆದ್ರೆ ಈಗ ಎಲ್ಲ ಕೋಳಿ ಇಲ್ಲ, ಇಲ್ಲೆಲ್ಲೂ ಒಂದು ಕೋಳಿ ಇಲ್ಲ. ನಾನು ಮನೆಯಿಂದ ಬಪ್ಪತ್ತಿಗೆ ಬಪ್ಪು ಎಕ್ಸೈಟಾಗಿ ಸರಿಯಾಗಿ ತಿಂಡಿನೂ ತಿನ್ಕೊ ಬರಲಿಲ್ಲ. ಅದಕ್ಕೆ ಈಗ ಜೋರು ಹಸುವತ್ತಿತ್ತು. ನಾನು ಕಡಿಗೆ ಬಪ್ಪತ್ತಿಗೆ ಹ್ಯಾಂಗೆ ಬತ್ತೆ ಇದೆ ಕೇಳಬೇಡಿ. ನಾನು ಕಡಿಕೆ ಅಣ್ಣ ಕೊಲ್ಲೂರಲ್ಲಿದ್ದ, ಅವನೊಟ್ಟಿ ಬತ್ತೆ ಕಡಿಕೆ. ಇಲ್ಲೊಂದು ಬೈಕ್ ಇತ್ತು, ಬೈಕ್ ಬರ್ತಿತ್ತು, ನಾವು ಅಡ್ಡೋಕುವ. ಓಯ್ ಡ್ರಾ ಪ್ಲೀಸ್. ಇವ್ರು ಯಾರೋ ಸಿಕ್ಕರು, ಬನ್ನಿ ಅಪ್ಪ.
ಹ್ಞೂ.
ಕೊಲ್ಲೂರಿಗೆ ಬಿಡ್ತೀರಿಯಾ?
ಎಲ್ಲಿಂದ ಬಂದ?
ನಾನು ಉಪ್ಪುಂದ.
ಉಪ್ಪುಂದ.
ಹಾಂ,
ದೇವಸ್ಥಾನ ಆಯ್ತಾ ಎಲ್ಲ ಆಯ್ತಾ ಈಗ?
ದೇವಸ್ಥಾನಕ್ಕೆ. Thanks ಅಣ್ಣ, ಬಾಯ್. ಎಷ್ಟೋ ತನಕ ಎಷ್ಟು ಸುಸ್ತಾಯ್ದಿತ್ತಲ್ಲ ಇಲ್ಲಿಗೆ ಬಪ್ಪಕ್ಕೆ. ಇಲ್ಲಿಗೆ ಬಂದ್ಮೇಲೇನೋ ಒಂಥರ ಅಂದರೆ ಖುಷಿ ಆತಿತ್ತು. ನಾನು ಎಷ್ಟಪ್ಪ ಜನ ಅಂದರೆ ರಾಶಿ ರಾಶಿ ಜನ ಬಂದಿರು ಇವತ್ತೆ. ನಂದೀಗ ಊಟ ಆಯಿತು, ನಾನೀಗ ಮನೆಗೆ ಹೋತೆ. ಹಾಗೆ ನನಗೆ ಬಪ್ಪತ್ತಿಗೆ ಯಾರೆಲ್ಲ ಡ್ರಾಪ್ ಕೊಟ್ಟಿರೋ ಅವರಿಗೆಲ್ಲದಕ್ಕೂ thank you. ನನಗೆ ಎಷ್ಟು ನಡೆದು ನಡೆದು ಸುಸ್ತಾಯ್ತು ಅಂದರೆ ಎಷ್ಟೊತ್ತಿಗೆ ಬೈಕ್ ಸಿಕ್ಕುತ್ತೇನೋ ಅನಿಸ್ತಿದ್ದಿತ್ತು. ಹಾಗೆ ಸುಮಾರು ಜನ ಡ್ರಾಪ್ ಕೊಟ್ಟಿರೋರಿಗೆಲ್ಲರಿಗೂ thank you. ಮತ್ತು ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡೀನಿ, ಪಟ ಪಟ ಫಾಲೋ ಮಾಡೀನಿ ಅಕ್ಕ.